ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಪ್ರಾರ್ಥನೆಯಿಂದ, ಅದೇ ರೀತಿ ಸಪೋರ್ಟಿಂದ ನಾನಿಲ್ಲಿ ಇವತ್ತು Ranjus homely food ಮೂಲಕ ಸಾವಿರ ಎಪಿಸೋಡ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಇವತ್ತು ಒಂದು ವೆರೈಟಿ ಆಗಿರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಇವತ್ತು ನಾನು ಕ್ಯಾರೆಟ್ ಮತ್ತು ರವೆ ಉಪಯೋಗಿಸಿಕೊಂಡು ನೀವು ಇದುವರೆಗೆ ರುಚಿಸಿರದ ಒಂದು ಹೊಸ ರೆಸಿಪಿ ಜೊತೆನೇ ಬಂದಿದ್ದೀನಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ ಕ್ಯಾರೆಟ್ ತಗೊಂಡಿದ್ದೀನಿ. ಒಂದು ಕ್ಯಾರೆಟ್ ಇವತ್ತು ನಾನಿಲ್ಲಿ ಉಪಯೋಗಿಸ್ತಾ ಇರೋದು. ಮೊದಲು ಕ್ಯಾರೆಟ್ನ ಹೊರಗಿರುವ ಸಿಪ್ಪೆ ಎಲ್ಲ ಸ್ವಲ್ಪ ತೆಗಿಬೇಕು. ಈ ರೀತಿ ಕಟ್ ಮಾಡಿಬಿಟ್ಟು ಹೊರಗಿರೋ ಸಿಪ್ಪೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಆಮೇಲೆ ಇದನ್ನು ಚೆನ್ನಾಗಿ ತೊಳೆದು ಉಪಯೋಗಿಸಬೇಕು. ನೋಡಿ, ಈ ರೀತಿ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಈ ರೀತಿ. ಇನ್ನು ಇದನ್ನು ಸಣ್ಣಕ್ಕೆ ಕಟ್ ಮಾಡಬೇಕು. ನೋಡಿ, ಈ ರೀತಿ. ಇದನ್ನು ಒಂದು ಮಿಕ್ಸಿ ಜಾರ್ ಒಳಗಡೆ ಹಾಕ್ಬಿಟ್ಟು ರುಬ್ಬಬೇಕು. ರುಬ್ಬೋದಿಕ್ಕೆ ಎಷ್ಟು ನೀರು ಬೇಕು ಅಷ್ಟು ಮಾತ್ರ ನೀರು ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಬಬೇಕು. ನೋಡಿ, ಕ್ಯಾರೆಟ್ ಪೇಸ್ಟ್ ಇಲ್ಲಿ ರೆಡಿಯಾಗಿದೆ. ನೆಕ್ಸ್ಟ್ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ಒಂದು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಆ ತುಪ್ಪಕ್ಕೆ ನಾವಿಲ್ಲಿ ಪೇಸ್ಟ್ ರೆಡಿ ಮಾಡಿಟ್ಟಿದ್ವಿ ಅಲ್ವಾ ಕ್ಯಾರೆಟಿಂದು, ಅದನ್ನು ಹಾಕ್ಬಿಟ್ಟು ಹುರಿಬೇಕು. ಇದರಲ್ಲಿ ಇವಾಗ ನೀರಿನ ಅಂಶ ಎಲ್ಲ ಇರುತ್ತೆ ಅಲ್ವಾ, ಈ ನೀರಿನ ಅಂಶ ಎಲ್ಲ ಹೋಗುವಷ್ಟು ಹೊತ್ತು ಇದನ್ನು ಹುರಿಬೇಕು. ನೋಡಿ, ಇವಾಗ ನೀರಿನ ಅಂಶ ಎಲ್ಲ ಇವಾಗ ಹೋಗಿದೆ, ನೀಟಾಗಿ ಸಿಕ್ಕಿದೆ ನಮಗೆ. ಇನ್ನು ನಾನು ಇದಕ್ಕೆ ಹಾಲು ಸೇರಿಸ್ತಾ ಇರೋದು. ಅರ್ಧ ಕಪ್ ಹಾಲು ಹಾಕ್ತಾ ಇದ್ದೀನಿ. ಕುದಿಸಿದ ಹಾಲಾದರೂ ಆಗ್ಬೋದು, ಹಾಗೇನು ಹಾಕೋಬೋದು. ನಾನಿಲ್ಲಿ ಕುದಿಸಿದ ಹಾಲು ಉಪಯೋಗಿಸ್ತಾ ಇರೋದು. ಇನ್ನೆಲ್ಲ ಕೂಡ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಟೇಸ್ಟ್ ಬ್ಯಾಲೆನ್ಸ್ ಆಗೋದಕ್ಕೋಸ್ಕರ ಸ್ವಲ್ಪ ಉಪ್ಪು ಕೂಡ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಇನ್ನು ಸ್ವಲ್ಪ ಇದು ಕುದಿ ಬರಬೇಕು. ನೋಡಿ, ಇವಾಗ ಕುದಿ ಬರ್ತಾ ಇದೆ. ಕುದಿ ಬರುವಾಗ ಇದಕ್ಕೆ ಕಾಲು ಕಪ್ ರವೆ ಹಾಕ್ತಾ ಇದ್ದೀನಿ. ಅದಕ್ಕೋಸ್ಕರ ಅರ್ಧ ಕಪ್ ಹಾಲು ಹಾಕ್ಕೊಂಡಿರೋದು. ಇದು ಅದೇ ರೀತಿ ರೋಸ್ಟ್ ಮಾಡಿದ ರವೆನೂ ಆಗ್ಬೋದು, ಹಾಗೇನೂ ಉಪಯೋಗಿಸ್ಬೋದು. ನಾನಿವತ್ತು ರೋಸ್ಟ್ ಮಾಡ್ಕೊಂಡಿಲ್ಲ. ಇನ್ನಿದು ಚೆನ್ನಾಗಿ ಬೇಯಬೇಕು. ಈ ಕ್ಯಾರೆಟ್ ಪೇಸ್ಟಲ್ಲೇ ಇದು ಚೆನ್ನಾಗಿ ಬೆಂದು ಸಿಗಬೇಕು. ನೋಡಿ, ಈ ರೀತಿ ತಳ ಬಿಟ್ಟು ಬರಬೇಕು. ಈ ಸ್ಟೇಜ್ ಬರೋ ತನಕ ಇದನ್ನು ಕೈಯಾಡಿಸ್ತಾನೇ ಇರಬೇಕು. ಕರೆಕ್ಟಾಗಿ ಬಂದಿದೆ ಇವಾಗ. ಕಲರೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಸಿಕ್ಕಿದೆ ಅಂತ. ಸಾಕು, ಸ್ಟವ್ ಆಫ್ ಮಾಡ್ಕೊಳ್ಳಿ. ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನೊಂದು ಪ್ಲೇಟಲ್ಲಿ ಹಾಕಿಡ್ತಾ ಇದ್ದೀನಿ. ಯಾಕಂದರೆ ಇದು ಸ್ವಲ್ಪ ಆರಬೇಕು, ಅದಕ್ಕೋಸ್ಕರ. ನೋಡಿ, ಎಲ್ಲ ಕೂಡ ಈ ರೀತಿ ತೆಗಿತಾ ಇದ್ದೀನಿ. ಕರೆಕ್ಟಾಗಿ ಸಿಕ್ಕಿದೆ ನಮಗೆ ನೋಡಿ ಈ ರೀತಿ. ಇನ್ನು ಸ್ವಲ್ಪ ಇದು ಆರಿದ ಮೇಲೆ ಇದನ್ನು ಕೈಯಲ್ಲಿ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡ್ಬಿಟ್ಟು ನಿಮ್ಗೆ ಎಷ್ಟು ಸಣ್ಣಕ್ಕೆ ಬೇಕೋ ಆ ರೀತಿ ಇದನ್ನು ಉಂಡೆ ಮಾಡಬೇಕು. ನೋಡಿ, ನಾನು ಈ ಗಾತ್ರದಲ್ಲಿ ಮಾಡ್ತಾ ಇದ್ದೀನಿ. ಎಲ್ಲ ಕೂಡ ಇದೇ ರೀತಿ ಉಂಡೆ ಮಾಡ್ಕೊಳ್ಳಿ. ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ, ಕಲರೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೆಕ್ಸ್ಟ್ ಒಂದು ಪಾತ್ರೆ ತಗೊಳ್ಳಿ. ಅದಕ್ಕೆ ನಾನಿಲ್ಲಿ ಒಂದೂವರೆ ಕಪ್ ಹಾಲು ಹಾಕ್ತಾ ಇದ್ದೀನಿ. ಈ ಹಾಲು ಚೆನ್ನಾಗಿ ಕುದಿ ಬರಬೇಕು. ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿನೂ ಮಾಡ್ಬೋದು. ಅದು ನೀವು ಎಷ್ಟು ಈ ಕ್ಯಾರೆಟ್ನ ಉಂಡೆ ಮಾಡ್ಕೊಂಡಿರೋ ಅದಕ್ಕೆ ಅನುಗುಣವಾಗಿ ಹಾಲು ತಗೊಂಡ್ರೆ ಆಯಿತು. ಇನ್ನು ಇದು ಹಾಲು ಚೆನ್ನಾಗಿ ಕುದಿ ಬರಲಿ ಒಂದ್ಸಲ.
ಕುದಿ ಬಂದ ಮೇಲೆ ನಾವಿಲ್ಲಿ ರೆಡಿ ಮಾಡಿಟ್ಟಿರುವಂತಹ ಕ್ಯಾರೆಟ್ನ ಬಾಲ್ಸ್ ಇದೆಯಲ್ವ, ಅದನ್ನೆಲ್ಲ ಕೂಡ ಇದಕ್ಕೆ ಹಾಕೋಬೇಕು. ಹಾಕ್ಬಿಟ್ಟು ಒಂದ್ಸಲ ಇನ್ನು ಜಾಸ್ತಿ ಕೈ ಆಡಿಸ್ಬಾರ್ದು, ಯಾಕಂದರೆ ಆ ಉಂಡೆ ತುಂಬಾ ಸಾಫ್ಟ್ ಆಗಿರುತ್ತೆ, ಅದು ಜಾಸ್ತಿ ಕೈ ಆಡಿಸಿದ್ರೆ ಹುಡಿ ಆಗುತ್ತೆ. ಆದ ಕಾರಣ ನಿಧಾನಕ್ಕೆ ಕೈ ಆಡಿಸ್ಕೊಳ್ಳಿ ಈ ರೀತಿ. ಇನ್ನು ಈ ಹಾಲು ನೋಡಿ ಇವಾಗ ನೀರಾಗಿದೆಯಲ್ವ, ಇನ್ನು ಇದು ಸ್ವಲ್ಪ ದಪ್ಪ ಸೆಟ್ಟಾಗಿ ಬರಬೇಕು. ಸ್ವಲ್ಪ ಏಲಕ್ಕಿ ಹುಡಿನೂ ಹಾಕ್ತೀನಿ ನೋಡಿ. ಈ ರೀತಿ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬರ್ತಾನೇ ಇದೆ. ಸ್ವಲ್ಪ ಗೋಡಂಬಿ ದ್ರಾಕ್ಷಿ ತುಪ್ಪದಲ್ಲಿ ಹುರ್ಕೊಂಡ್ಬಿಟ್ಟು ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಇನ್ನು ನಿಮಗೆ ಸ್ಟವ್ ಆಫ್ ಮಾಡ್ಬೋದು. ನಾನು ಇದಕ್ಕೆ ಇಷ್ಟೊತ್ತು ಸ್ವೀಟಿಗೆ ಏನು ಹಾಕ್ಕೊಂಡಿಲ್ಲ, ನಾನಿಲ್ಲಿ ಸಕ್ಕರೆ ಎಲ್ಲ ಬಳಸ್ತಾ ಇರೋದು. ಸಕ್ಕರೆ ಬಳಸ್ತಿದ್ರೆ ನಿಮಗೆ ಇವಾಗ ಸಕ್ಕರೆ ಸೇರಿಸ್ಬೋದು. ನಾನಿಲ್ಲಿ ಸಕ್ಕರೆ ಬಳಸ್ತಾ ಇಲ್ಲ, ಆದ ಕಾರಣ ಸ್ಟವ್ ಆಫ್ ಮಾಡಿಬಿಟ್ಟು ನೆಕ್ಸ್ಟ್ ಇದಕ್ಕೆ ಬೆಲ್ಲದ ಪಾಕ ಸೇರಿಸ್ತಾ ಇದ್ದೀನಿ. ಅಂದರೆ ನಾನಿಲ್ಲಿ ಒಂದು ಕಪ್ಪು ಹುರ್ ತುರಿದಿಟ್ಕೊಂಡಿರುವಂಥ ಬೆಲ್ಲಕ್ಕೆ ಕಾಲು ಕಪ್ಪು ನೀರು ಹಾಕ್ಬಿಟ್ಟು ನೋಡಿ ಇಲ್ಲಿ ಪಾಕ ರೆಡಿ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಅಂದರೆ ದನದ ಹಾಲು ಉಪಯೋಗಿಸಿದ್ರಿಂದ ಈ ರೀತಿ ಹಾಕ್ತಾ ಇರೋದು. ನೀವು ಸಕ್ಕರೆ ಹಾಕಿದರೆ ಆ ರೀತಿ ಮೊದಲೇ ಸೇರಿಸ್ಬೋದು. ಅದರಲ್ಲಿ ಕಲರ್ ಚೇಂಜ್ ಬರುತ್ತೆ. ಸಕ್ಕರೆ ಹಾಕಿದರೆ ಒಳ್ಳೆ ಬಿಳಿ ಮತ್ತು ಆರೆಂಜ್ ಕಲರಲ್ಲಿ ಕಾಂಬಿನೇಷನಲ್ಲಿ ಆ ರೀತಿ ಸಿಗುತ್ತೆ. ನಾನಿಲ್ಲಿ ಬೆಲ್ಲ ಹಾಕಿದ್ರಿಂದ ನೋಡಿ ಈ ಕಲರಿಗೆ ಇದು ಬಂದಿದೆ. ಯಾವ ರೀತಿ ಬೇಕೋ ಆ ರೀತಿ ನಿಮಗೆ ಮಾಡ್ಬೋದು. ಸೂಪರ್ ಆಗಿರುವಂತಹ ಒಂದು ವೆರೈಟಿ ಆಗಿರುವಂತಹ ಕ್ಯಾರೆಟ್ payasa ಇಲ್ಲಿ ರೆಡಿ ಆಗಿದೆ. ಇದುವರೆಗೆ ನೀವು ಈ ಕ್ಯಾರೆಟ್ payasa ಈ ರೀತಿ ಮಾಡಿದ್ದೀರಾ ಇಲ್ಲಾಂದರೆ ಇವತ್ತೇ ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದಕ್ಕೆ ಮತ್ತು ಶೇರ್ ಮಾಡೋದಕ್ಕೂ ಮರಿಬೇಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ನು ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.